ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡ್ರಿ, ನನ್ನ ಟೆರೆಸ್ ಮೇಲೆ ಒಂದು ತ್ರೀ ಟೈಪ್ಸ್ ವೆರೈಟಿ vegetables ಬಂದಿದೆ. ಆ ವೆಜಿಟೇಬಲ್ಸು ಟೆರೆಸ್ ಮೇಲೆ ಎಷ್ಟು ಪವರ್ಫುಲ್ಲಾಗಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಮರಿಲಾರದೆ ಕಂಪ್ಲೀಟ್ ವಿಡಿಯೋ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ. ಬನ್ನಿ ನೋಡೋಣ. ಇವಾಗ ನೀವು ನೋಡ್ತಾ ಇರೋದು ಟೊಮೆಟೊ ಗಿಡ ಇದು. ಇವಾಗ ನನ್ನ ಟೆರೆಸ್ ಮೇಲೆ ಒಂದೇ ಒಂದು ಟೊಮೆಟೊ ಗಿಡ ಇರೋದು. ಇದು ಆ್ಯಕ್ಚುಲಿ ನಾಟಿ ಟೊಮೆಟೊ ಸೀಡ್ಸ್ ಹಾಕಿದ್ದೆ ನಾನು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಆ್ಯಕ್ಚುಲಿ ಒಂದೇ ಒಂದು ಕಂಟೈನರಲ್ಲಿ ನಾನು ಸೆಂಟ್ರಲ್ಲಿ ಗ್ರೇಪ್ಸ್ ಇದೆ, ನಿಮ್ಗೆ ಗೊತ್ತಿರೋಂಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ದಂಗೆ ಅದು ಗ್ರಾಫ್ಟೆಡ್ ದ್ರಾಕ್ಷಿ ಗಿಡ ಇದೆ. ಅದರ ಮಧ್ಯದಲ್ಲಿ ಸುಮಾರು ಸ್ಪೇಸ್ ಇರುತ್ತೆ. ಇಷ್ಟು ದೊಡ್ಡ ಟಬ್ ಇರೋದ್ರಿಂದ ಅಲ್ಲಿ ನಾನು ಏನು ಮಾಡಿದ್ದೀನಿ, ಈ ನೋಡಿ ಗ್ರೇಪ್ಸ್ ತೋರಿಸ್ತಾ ಇದ್ದೀನಿ ನಿಮಗೆ. ಅದರ ಸುತ್ತಲೂ ಜಾಗ ಇರುತ್ತೆ. ಅಲ್ಲಿ ನಾನು ಈ ಥರ ಅಲಸಂದಿ ಬಳ್ಳಿ ಹಾಕಿದ್ದೀನಿ. ಇನ್ನೊಂದು ನೋಡಿ, ಇಲ್ಲಿ ಮೆಣಸಿನ ಗಿಡ ಇದೆ. ಅದರ ಜೊತೆಗೆ ಈ ಟೊಮೆಟೊ ಗಿಡ ಹಾಕಿದ್ದೀನಿ. ಈ ಟೊಮೆಟೊ ಗಿಡ ಕೂಡ ನಾಟಿ ಟೊಮೆಟೊ ಗಿಡ ಇದು. ಮುಂಚೆ ನಾನು ಟೂ ಟೈಮ್ಸ್ ಕಟಾವು ಮಾಡಿದ್ದೀನಿ, ಬಟ್ ಇವಾಗ ಒನ್ ಟೈಮೇ ಸುಮಾರು ರೆಡ್ ಆಗಿದೆ. ಒನ್ ಟೈಮಿಗೆ ಕಟಾವು ಮಾಡ್ತಾಯಿದ್ದೀನಿ. ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಎಷ್ಟು ಕಾಯಿ ಬಂತು ಅಂತ. ನೋಡಿ ಎಷ್ಟು ರೆಡ್ ಆಗಿದೆ, ದೊಡ್ಡ ದೊಡ್ಡ ಕಾಯಿ ಬಂದಿದೆ. ಒಂದೇ ಒಂದು ಗಿಡ ಇರೋದ್ರಿಂದ ತುಂಬ ಪವರ್ಫುಲ್ಲಾಗಿ ಬೆಳೆದಿದೆ. ಅದಕ್ಕೆ ನಾವು ಏನು ಹೇಳ್ತಾವೆ ಅಂತಂದರೆ ದೊಡ್ಡ ಕಂಟೈನರ್ ಇದ್ದರೆ ಒಳ್ಳೆಯದು ಅಂತ. ಈ ಥರ ನೋಡಿ, ಒಂದೇ ಗಿಡದಲ್ಲಿ ಆಲ್ಮೋಸ್ಟ್ ಒಂದು ಟೂ ಕೆ ಜಿಯಷ್ಟು ನನಗೆ ಟೊಮೆಟೊ ಬಂದಿದೆ ಇದರಲ್ಲಿ. ನೋಡೋಣ ಎಷ್ಟಾಗುತ್ತೆ ಅಂತ ನೋಡೋಣ. ಇವಾಗ ನಾನು ಕಟಾವು ಮಾಡ್ತೀನಿ, ಮಾಡ್ತಾಯಿದ್ದೀನಿ. ಆಲ್ರೆಡಿ ಒಂದು ಅರ್ಧ ಕೆ ಜಿಯಷ್ಟು ನಾನು ಆಲ್ರೆಡಿ ಈ ಕಟಾವು ಮಾಡಿದ್ದೆ ಲ ಫಸ್ಟ್ ಟೈಮು. ಇವಾಗ ಒನ್ ಟೈಮ್ ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ಇದರಲ್ಲಿ ಯಾವುದೂ ಡಿಸೀಸ್ ಇಲ್ಲ ನೋಡಿ. ಯಾಕಂತಂದರೆ ನಾನು ಇದಕ್ಕೆ ಸುಮಾರು ಗೋಮೂತ್ರ ಮತ್ತು ಮಜ್ಜಿಗೆ ಇರುತ್ತಲ್ಲ, ಅದನ್ನು ನಾನು ಸ್ಪ್ರೇ ಮಾಡ್ತಾಯಿದ್ದೆ ಸ್ಟಾರ್ಟಿಂಗಿಂದ. ಸೊ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಟೈಮ್ ನಿಮಗೆ ಒಂದು ವಿಡಿಯೋ ಮಾಡ್ತೀನಿ. ಆ ವಿಡಿಯೋದಲ್ಲಿ ಕ್ಲಿಯರ್ ಕ್ಲಿಯರಾಗಿ ಯಾವ ಥರ ನಾನು ಸ್ಪ್ರೇ ಮಾಡಬೇಕು, ಯಾವಾಗ ಮಾಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಜಸ್ಟ್ ಕಟಾವು ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಆಲ್ರೆಡಿ ಒಂದು ಸ್ಟೀಲ್ ಪಾತ್ರೆ ತೊಗೊಂಡು ಹಾಕ್ತಾಯಿದ್ದೀನಿ, ಅದರಲ್ಲಿ ಎಷ್ಟು ಬಂತು ಅಂತ.
ಆಲ್ಮೋಸ್ಟ್ ಒಂದು ಒಂದೂವರೆ ಕೆ ಜಿ ಅಂತೂ ಇರ್ಬೋದು ಅಂತ ನಾನು ಅನ್ಕೋತಾ ಇದ್ದೀನಿ. ಅಷ್ಟು ಕಾಯಿ ಬಂತು ನನಗೆ. ಇಷ್ಟ ಅಂದರೆ ನನಗೆ ಒಂದು ವಾರದ ಮೇಲೆ ನನಗೆ ನನ್ನ ಮನೆಗೆ ಆಗುವಷ್ಟು ಆಗುತ್ತೆ. ಆಮೇಲೆ ಯಾವುದೇ ಕೆಮಿಕಲ್ ಯೂಸ್ ಮಾಡಲಾರ್ದೆ ಇಷ್ಟು ಕಾಯಿ ನಮ್ಮ ಟೆರೆಸ್ ಮೇಲೆ ಬೆಳೆದಾಗ ಖುಷಿ ಆಗುತ್ತೆ. ಒನ್ ಟೈಮ್ಗೆ ನನಗೆ ಇಷ್ಟು ಟೊಮೆಟೊ ಬಂತು. ಈ ಬದನೆ ಗಿಡ ನೋಡಿ, ನಾನು ನಿಮ್ಗೆ ಕಳಿಸಿರೋ ಸೀಡ್ಸಲ್ಲೇ ಅದನ್ನೇ ನಾನು ಸೀಡ್ಸ್ ಕೂಡ ನನ್ನ ಟೆರೆಸ್ ಮೇಲೆ ಹಾಕಿರೋದು. ಸೊ ಇವಾಗ ಒಂದು ನಾಲ್ಕರಿಂದ ಐದು ಬದನೆಕಾಯಿ ಬಂದಿತ್ತು, ಅದನ್ನು ಆಲ್ರೆಡಿ ಕಟಾವು ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಮತ್ತೊಂದು ಚೂರು ಬಂದು ಮತ್ತೊಂದು ಸ್ವಲ್ಪ ಬಂದಿದೆ, ಅದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದನ್ನು ಇವಾಗ ಕಟಾವು ಮಾಡ್ತೀನಿ. ಓಕೆ ನೋಡಿ, ಈ ಥರ ಬಂದಿದೆ. ಇನ್ನು ಇದು ಚಿಕ್ಕ ಚಿಕ್ಕದಿದೆ, ಅದನ್ನು ನಾನು ಕಟಾವು ಮಾಡಲ್ಲ ಇವಾಗ. ಈ ಗಿಡದಲ್ಲಿ ಮಾತ್ರ ಒಂದು ಬಂದಿದೆ. ಸ್ಟಾಪ್ ಮಾಡ್ದಾ ನಾನು ತೋರಿಸು. ಇಲ್ಲಿ ನೋಡಿ, ಈ ಒಂದು ಬದನೆ ಗಿಡದಲ್ಲಿ ಒಂದೇ ಒಂದು ಕಾಯಿ ಬಂದಿದೆ. ಇದನ್ನು ನಾನು ನೆಕ್ಸ್ಟ್ ಟೈಮ್ಗೆ ಸೀಡ್ಸ್ಗೋಸ್ಕರ ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಇದು ತುಂಬ ಚಿಕ್ಕ, ಅಂದರೆ ಫಸ್ಟ್ ಕಾಯಿ ಇದು, ಈ ಗಿಡದಲ್ಲಿ ಬಂದಿರೋ ಫಸ್ಟ್ ಕಾಯಿ. ಸೊ ಅದನ್ನು ಹಾಗೆ ಬಿಟ್ಟಿದ್ದೀನಿ. ಅದೇ ಈ ಚಿಕ್ಕ ಚಿಕ್ಕದಿದ್ದಾಗ ನಾವು ಈ ಥರ ಕಟ್ ಮಾಡಿದ್ರೆ ನೀವು ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ಆದರೆ ನನಗೆ ಆ ಥರ ಬೇಡ ಅಂದ್ಕೊಂಡು ನಾನು ಸೀಡ್ಸ್ಗೋಸ್ಕರ ಬಿಟ್ಟಿರೋದ್ರಿಂದ ಇದನ್ನು ಹಾಗೆ ಬಿಟ್ಟಿದ್ದೀನಿ. ಇದಿನ್ನೂ ಎಲ್ಲೋ ಎಲ್ಲೋ ಕಲರ್ ಬರಬೇಕು, ಅಲ್ಲಿವರೆಗೆ ನಾನು ಇದನ್ನು ಬಿಡ್ತಾ ಇದ್ದೀನಿ. ಈಗ ಇಲ್ಲಿ ನೋಡಿ, ಮೆಣಸಿನ ಗಿಡ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಸುಮಾರು ಕಾಯಿ ಬಂದಿದೆ. ಆ್ಯಕ್ಚುಲಿ ನಾವು ಡೈಲಿ ಕಟ್ ಮಾಡ್ತಾ ಇರ್ತೀವಿ, ಬಟ್ ಇವಾಗ ಬಂದಿರೋದು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಫುಲ್ ಕಾಯಿ ಇದೆ ಇದರಲ್ಲಿ. ಇಲ್ಲಿ ನೋಡಿ, ಈ ಈ ಈ ಕಾಯಿ ನನಗೆ ಸುಮಾರು ಕಾಯಿ ಕೊಡ್ತಾ ಇದೆ. ಆಮೇಲೆ ಅಲ್ಲಿ ಒಂದಿದೆ. ಇಲ್ಲಿ ನೋಡಿ, ಇದು ಒಂದು ಗಿಡ, ಸೇಮ್ ಅದೇ ಸೀಡ್ಸು, ಒಂದು ಕಾಯಿ ಬಂದಿದೆ. ಹಾಗೆ ಬಿಡ್ತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ದೊಡ್ಡದಾಗಲಿ ಅಂತ. ಇವಾಗ ನಾನು ಚವಳೆಕಾಯಿ ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಇದು. ನಾನು ಆ್ಯಕ್ಚುಲಿ ಇಲ್ಲಿಂದ ಇಲ್ಲಿಂದ ಸ್ಟಾರ್ಟ್ ಆಗಿರೋದು. ಸೊ ಇಲ್ಲೆಲ್ಲ ಕಟ್ ಮಾಡ್ಕೊತ ಬಂದಿದ್ದೀನಿ. ಇವಾಗ ಇಲ್ಲಿ ಮತ್ತೆ ಒಂದು ಸ್ವಲ್ಪ ಕಾಯಿ ಬಂದಿದೆ. ಇದನ್ನು ನಾನು ಇವಾಗ ಕಟಾವು ಮಾಡ್ತೀನಿ ನೋಡಿ. ಕಟಾವು ಮಾಡೋದು ಏನಿಲ್ಲ, ನೀವು ಡೈರೆಕ್ಟಾಗಿ ಇದನ್ನು ಕಂಪ್ಲೀಟಾಗಿ ರಿಮೂವ್ ಮಾಡಿದ್ರು ಏನು ತೊಂದರೆ ಇಲ್ಲ, ಅದು ಅಲ್ಲೇ ಮತ್ತೆ ನಿಮಗೆ ಕಾಯಿನ ಬರಲ್ಲ. ಈ ಥರನೇ ಕಟಾವು ಮಾಡ್ಬೋದು, ಇಲ್ಲಾಂದರೆ ಸಿಂಗಲ್ ಸಿಂಗಲ್ ಆಗಿ ನೀವು ಕಟಾವು ಮಾಡ್ಕೋಬೋದು. ಸೊ ಈ ಥರ ಸುಮಾರಿದೆ ನೋಡಿ. ನಾನು ಈಗ ಸಿಂಗಲ್ ಕಟಾವು ಮಾಡಿದ್ರೆ ಹಿಂಗೆ ಮಾಡ್ತೀನಿ. ಈ ಥರದ ಒಂದು ಐದು ಗಿಡಗಳಿದೆ ನನ್ನ ಟೆರೆಸ್ ಮೇಲೆ. ಒಂದ್ಸರಿ ಕಟಾವು ಮಾಡಿದ್ರೆ ನನಗೆ ನಮ್ಮ ಮನೆಯವ್ರಿಗಾಗುವಷ್ಟು, ನಮ್ಮ ಮನೆಗಾಗುವಷ್ಟು ಎಲ್ಲ ವೆಜಿಟೇ ಒಂದ್ಸರಿ ನಾವು ಪಲ್ಯ ಮಾಡ್ಕೋಬೋದು, ಅಷ್ಟು ಕಾಯಿ ಆಗುತ್ತೆ ಇದು.
ಇನ್ನೊಂದು ಟಬ್ಬಲ್ಲಿ ನಾನು ರಾಜಗಿರಿ ದಂಟು ಹಾಕಿದ್ದೀನಿ. ಸ್ಟಾರ್ಟಿಂಗ್ ನಿಮ್ಗೆ ತೋರಿಸ್ದಂಗೆ ಸುಮಾರು ಒಂದು ನಾಲ್ಕರಿಂದ ಐದು ಪಾಟಲ್ಲಿ ಹಾಕಿದ್ದೆ ನಾನು. ಅದು ಜಾಸ್ತಿ ಆಗ್ತಾಯಿತ್ತು. ಇವಾಗ ನಾನು ಏನಂದರೆ ಒಂದೇ ಒಂದು ಪಾಟಲ್ಲಿ ಹಾಕಿದ್ದೀನಿ. ಇಷ್ಟು ಮಾತ್ರ ಬಂದಿದೆ. ಇವಾಗ ಇದನ್ನು ನಾನು ಕಟಾವು ಮಾಡ್ತೀನಿ ನೋಡಿ. ನೆಕ್ಸ್ಟ್ ಟೈಮ್ ನಾನು ಏನು ಮಾಡ್ತೀನಿ, ಇದನ್ನು ಕಂಪ್ಲೀಟಾಗಿ ರಿಮೂವ್ ಮಾಡಿಬಿಡ್ತೀನಿ. ಫಸ್ಟ್ ಟೈಮು ಕಟ್ ಮಾಡ್ತೀನಿ, ಸೆಕೆಂಡ್ ಟೈಮು ಕಂಪ್ಲೀಟಾಗಿ ರಿಮೂವ್ ಮಾಡ್ತೀನಿ.
ಅಷ್ಟು ವೆಜಿಟೇಬಲ್ಲು ಕಟಾವು ಮಾಡಿ ವಿಡಿಯೋ ಮಾಡೋಷ್ಟರಲ್ಲಿ ಈವ್ನಿಂಗ್ ಆಗಿಬಿಡ್ತು. ಹಾಗಾಗಿ ನಾನು ನನ್ನ ಟೆರೆಸ್ ಮೇಲಿಂದ ಯಾವ ಥರ ವ್ಯೂ ಇದೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಒಂದು ಪೀಸ್ಫುಲ್ ವೆದರು. ಕಂಪ್ಲೀಟ್ ವಿಡಿಯೋ ಮಾಡೋಷ್ಟರಲ್ಲಿ ಈವ್ನಿಂಗ್ ಆಗಿಬಿಡ್ತು. ಅದ್ರ ಪರವಾಗಿಲ್ಲ, ಬಟ್ ಹಂಗೆ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕೆ ಲೈಟ್ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಇಷ್ಟು ವೆಜಿಟೇಬಲ್ ಬಂತು ಇವತ್ತು ನನ್ನ ಟೆರೆಸ್ ಮೇಲಿಂದ. ಇನ್ನೂ ಸುಮಾರು ವೆಜಿಟೇಬಲ್ ಬಂದಿದೆ, ಬಟ್ ನಾನು ಇಷ್ಟು ಇವತ್ತು ಕಟಾವು ಮಾಡಿದೆ. ಇದೇ ಥರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಒಳ್ಳೆ ಕಂಟೆಂಟ್ ಕೊಡೋಕೆ ಟ್ರೈ ಮಾಡ್ತೀನಿ. ಮರಿಲಾರ್ದೆ ಸಬ್ಸ್ಕ್ರೈಬ್ ಮಾಡಿರಿ. Thank you so much for watching.